ಇನ್ನೊಂದು ಕಡೆ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ಗೆ ಶೇಮ್ ಶೇಮ್ ಸ್ವಾಗತ ಸಿಕ್ಕಿದೆ. ಇವತ್ತು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ವಿರೋಧ ಪಕ್ಷಗಳು ಶೇಮ್ ಶೇಮ್ ಘೋಷಣೆ ಮಾಡಿದ್ದಾರೆ. ಏನಪ್ಪ, ನಿನ್ನ ನೇತೃತ್ವದಲ್ಲಿಂದ ಎಕ್ಸಾಮ್ ನಡೀತಿದೆಯಲ್ಲಪ್ಪ, ನೀನೇ ಕಾರಣ ಇದಕ್ಕೆಲ್ಲ ಅಂಥೇಳಿ ಆರೋಪ ಮಾಡಿ ಶೇಮ್ ಶೇಮ್ ಧರ್ಮೇಂದ್ರ ಪ್ರಧಾನ್ ಅಂತ ಕೂಗಿದ್ರು ಜೋರಾಗಿ. ನೀಟ್ ಅವ್ಯವಹಾರಕ್ಕೆ ಈ ಧರ್ಮೇಂದ್ರ ಪ್ರಧಾನನೇ ಕಾರಣ. ನೀಟ್ ಅಕ್ರಮಗಳ ವಿರುದ್ಧವಾಗಿ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಸದನದಲ್ಲೂ ಧರ್ಮೇಂದ್ರ ಪ್ರಧಾನ್ಗೆ ಶೇಮ್ ಶೇಮ್ ಘೋಷಣೆ ಜೋರಾಗಿ ಕೂಗಿದ್ದಾರೆ. ಇಡಸ್ಕೊಳ್ಳೋಕ್ಕಿದೀಗ ಪ್ರಭು ಇದ್ದಾರೆ. ಪ್ರಭು, ಎಲ್ಲಿಗೆ ಬಂತು ನೀಟ್ ಕರ್ಮಕಾಂಡಗಳು ಅಂತ?
ನಿಜಕ್ಕೂ ರಮಾಕಾಂತ್, ಈಗ ಸಿಬಿಐ ಈ ಒಂದು ಅಕ್ರಮವನ್ನ ತನಿಖೆಯನ್ನ ಕೈಗೆತ್ತಿಕೊಂಡ ನಂತರ ಕೆಲವೊಂದಿಷ್ಟು ಸ್ಫೋಟಕವಾದಂತಹ ಸತ್ಯಗಳು ಬಯಲಾಗ್ತಾ ಇದೆ. ಅದರಲ್ಲೂ ಆರಂಭದಲ್ಲೇ ಇದು ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಆಗಿರುವಂತಹ ಮುಜುಗರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಕ್ರಮ ನಡೆದೇ ಇಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿಲ್ಲ ಅನ್ನುವಂಥ ಮೊಂಡುವಾದವನ್ನ ಮಾಡಿಕೊಂಡು ಬರ್ತಾ ಇದ್ರು. ಬಟ್ ಈಗ ಒಂದೊಂದೇ ಒಂದೊಂದೇ ಉತ್ತರಗಳು ಸಿಗ್ತಾ ಹೋಗ್ತಾ ಇದೆ. ಬಿಹಾರದ ಅಪರಾಧ ವಿಭಾಗದ ಪೊಲೀಸರು ಆರಂಭದಲ್ಲಿ ತನಿಖೆಯನ್ನ ಕೈಗೊಂಡಾಗ ಕೆಲವೊಂದಿಷ್ಟು ಪ್ರಾಥಮಿಕವಾದಂತಹ ಮಾಹಿತಿಯನ್ನ ಕಲೆ ಹಾಕಿದ್ರು. ಬಟ್ ಈಗ ಸಿಬಿಐ ಯಾವಾಗ ಈ ಒಂದು ಪ್ರಕರಣವನ್ನ ತನಿಖೆಗೆ ಕೈಗೆತ್ತಿಕೊಳ್ತೋ ಆಳಕ್ಕೆ ಹೊಕ್ಕು ಎಲ್ಲವನ್ನೂ ಕೂಡ ಆಚೆ ತೆಗಿತಾ ಇದ್ದಾರೆ. ಅದರಲ್ಲೂ ಅಲ್ಲಿರುವಂತಹ 19 ಜನ ಈಗಾಗಲೇ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಅವರನ್ನು ಕೂಡ ದೆಹಲಿಗೆ ಈಗ ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಿ ಸಿಬಿಐನವರು ಹೆಚ್ಚಿನ ವಿಚಾರಣೆಗೆ ಕರೆದುಕೊಂಡು ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಈ 19 ಜನರಲ್ಲಿ ನಾಲ್ವರು ಅಭ್ಯರ್ಥಿಗಳೇನೆಂದರೆ ಪರೀಕ್ಷೆ ಬರೆದಂಥ ಅಭ್ಯರ್ಥಿಗಳಲ್ಲಿ ಒಬ್ಬ ಸತ್ಯವನ್ನು ಕೂಡ ಒಪ್ಕೊಂಡಿದ್ದಾನೆ. ಮೊದಲಿನ ದಿನವೇ, ಅಂದರೆ ಪರೀಕ್ಷೆಯ ಮೊದಲಿನ ದಿನವೇ ನಮಗೆ ಪ್ರಶ್ನೆ ಪತ್ರಿಕೆ ವಾಟ್ಸಪ್, ಟೆಲಿಗ್ರಾಮ್ಗಳ ಮೂಲಕ ನಮ್ಮ ಕೈ ತಲುಪಿತ್ತು. ಅದನ್ನು ನಾವು ಕಂಠಪಾಠ ಮಾಡಿಕೊಂಡು ಪ್ರಿಪೇರ್ ಆಗಿ ಹೋಗಿದ್ವಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಈಗ ವಿಚಾರಣೆ ವೇಳೆ ಒಪ್ಕೊಂಡಿದ್ದಾನೆ. ಅದರ ಜೊತೆಗೆ ಅವರ ಪೋಷಕರು ಕೂಡ ಇದರಲ್ಲಿ ಭಾಗಿಯಾಗಿರುವುದು ಕೂಡ ಕಂಡು ಬಂದಿದೆ. ಅದರ ಜೊತೆಗೆ ಮಾಸ್ಟರ್ ಮೈಂಡ್ 4ರಿಂದ 5 ಜನರನ್ನು ಕೂಡ ಅನುಮಾನದ ಮೇರೆಗೆ ಬಂಧಿಸಿದ್ದಾರೆ. ಬಟ್ ಈ ಎಲ್ಲದರ ಈ ಒಂದು ನೀಟ್ ಅಕ್ರಮದ ತನಿಖೆ ಹಿಂದೆ ಸಲ್ವಾರ್ ಗ್ಯಾಂಗ್ ಅನ್ನುವಂಥದ್ದು ಕೈವಾಡ ಇದೆ ಅನ್ನೋ ಒಂದು ಮೇಲ್ನೋಟ ಗೊತ್ತಾಗ್ತಾ ಇದೆ. ಉತ್ತರ ಪ್ರದೇಶದ ನೋಯ್ಡಾದ ಮೂಲದ ರವಿ ಅತ್ರೆ ಅಂತ ಹೇಳಿ ಈ ಸಲ್ವಾರ್ ಗ್ಯಾಂಗ್ ಅಂದ್ರೆ ಬರೀ ಇವ್ರದ್ದು ಇದೇ ಕೆಲಸ, ಎಲ್ಲೆಲ್ಲಿ ಈ ಸರ್ಕಾರಿ ಪ್ರಾಯೋಜಿತವಾದಂತಹ ಕೆಲವೊಂದಿಷ್ಟು ಪರೀಕ್ಷೆಗಳು ನಡೀತಾ ಇರುತ್ತೋ ಅಲ್ಲಿ ಅಕ್ರಮಗಳನ್ನು ಎಸಗುವಂಥದ್ದನ್ನ ಗ್ಯಾಂಗ್ ಈ ರೀತಿ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಆತನ ಅನುಮಾನದ ಮೇಲೂ ಕೂಡ ಈಗ ಬಂಧಿಸಿದ್ದಾರೆ. ಬಟ್ ಈಗ ಪ್ರಭಾವಿ ನಾಯಕನ ಕೈವಾಡ ಇರುವುದು ಕೂಡ ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಬಿಹಾರದ ಪಾಟ್ನಾದಿಂದಲೇ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅಭ್ಯರ್ಥಿಗಳು ಇಲ್ಲಿಂದಲೇ ತೇರ್ಗಡೆ ಆಗಿರುವುದು ಅನುಮಾನಗಳ ಕಾರಣ ಆಗಿತ್ತು. ಅದರಲ್ಲೂ ಆರಂಭದಲ್ಲಿ 720ಕ್ಕೆ 720 ಅಂಕಗಳನ್ನು ಪಡೆದಂತಹ 67 ವಿದ್ಯಾರ್ಥಿಗಳ ಮೇಲೆ ಅನುಮಾನ ಕೂಡ, ಅದು ಒಂದೇ ಒಂದು ಪರೀಕ್ಷಾ ಕೇಂದ್ರದ 7ರಿಂದ 8 ಜನ ಅಭ್ಯರ್ಥಿಗಳು ಈ ಅಂಕಗಳನ್ನು ಗಳಿಸಿದ್ದು. ಬಟ್ ಈಗ LJP ನಾಯಕ ಅಲ್ಲಿ ಒಬ್ಬ ಡಾನ್ ಅಂತ ಅವನ ಹೆಸರು ನವೀನ್ ಡಾನ್ ಅಂತ ಹೇಳಿ ಆತನನ್ನು ಕೂಡ ಈಗ ವಶಕ್ಕೆ ಪಡೆಯುವಂಥ ಎಲ್ಲ ಸಿದ್ಧತೆಗಳಿದ್ದಾವೆ. ಅಂದರೆ LJP ಪ್ರಭಾವಿ ನಾಯಕನ ಕೈವಾಡ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಹಿಂದೆ ಇದೆ ಅನ್ನುವಂತಹ ಅನುಮಾನಗಳು ಈಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಏನಂತಾರೆ ಚಿರಾಗ್ ಪಾಸ್ವಾನ್? ಚಿರಾಗ್ ಪಾಸ್ವಾನ್ ರಿಯಾಕ್ಷನ್ ಸಿಕ್ತಾ? LJP ನಾಯಕ ಇದರ ಹಿಂದೆ ಇದ್ದಾನೆ ಅಂತ ಗೊತ್ತಾದ್ಮೇಲೆ ಶಿಕ್ಷಣ ಸಚಿವರು ಇಂಥ ಕೆಟ್ಟ ಹೆಸರು ತಗೊಂಡು ನೀಟ್ ನೀಟ್ ಶೇಮ್ ಶೇಮ್ ಅಂತಿದ್ದಾರೆ ಈ ಧರ್ಮೇಂದ್ರ ಪ್ರಧಾನ್ಗೆ. ಈ ಕಡೆ ನರೇಂದ್ರ ಮೋದಿಯವರು ಮೈತ್ರಿ ಮಾಡಿಕೊಂಡಿದ್ದು LJP ನಾಯಕ ಚಿರಾಗ್ ಪಾಸ್ವಾನ್ ಜೊತೆಯಲ್ಲಿ, ಆ ಪಾರ್ಟಿ ನಾಯಕನೇ ಆರೋಪ ಇದ್ದಾನೆ ಅಂತ ಹೇಳಿದ್ಮೇಲೆ ರಿಯಾಕ್ಷನ್ ಬಂತಾ ಅಂತ?
ರಮಾಕಾಂತ್ ಇನ್ನೂ ಬಂದಿಲ್ಲ. ಯಾಕಂತ ಹೇಳಿದ್ರೆ ಈಗ ಮೇಲ್ನೋಟಕ್ಕೆ ಈಗ ಆತನ ಮೇಲೆ ಡಾನ್ ಅಂದ್ರೆ ನವೀನ್ ಡಾನ್ ಅನ್ನುವಂತಹ ಒಬ್ಬ LJP ನಾಯಕನ ಮೇಲೆ ಆರೋಪ ಕೇಳಿ ಬರ್ತಿದೆ. ಹಿಂದೆ ಆತ MLC ಕೂಡ ಆಗಿದ್ದ, NDA ಭಾಗವಾಗಿಯೇ LJP ಪಕ್ಷ ಇರೋದ್ರಿಂದಾಗಿ ಸಹಜವಾಗಿ ಈಗ ಮುಜುಗರ ಆಗ್ತಾ ಇದೆ. ಮತ್ತು ಇವತ್ತು ಪ್ರಮಾಣವಚನ ಸಂದರ್ಭದಲ್ಲೂ ಕೂಡ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಮುಜುಗರ ತರುವಂತಹ ಒಂದು ಕೆಲಸ ಕೂಡ ಆಯಿತು. ಹಾಗಾಗಿನೇ ಈಗ ಆಳಕ್ಕೆ ಹೊಕ್ಕು ನೋಡಿದ್ರೆ ಇಲ್ಲಿ ರಾಜಕೀಯ ನಾಯಕರ ಕೈವಾಡೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಬಿಹಾರದಲ್ಲಿ ಈಗ ಈ ನಿತೀಶ್ ಕುಮಾರ್ ನೇತೃತ್ವದ ಸರ್ಕಾರ ಇದೆ, ಅದರಲ್ಲೂ NDA ಪಾಲುದಾರ ಆಗಿದೆ. ಹಾಗಾಗಿ ಇದು ರಾಜಕೀಯ ಪ್ರಭಾವಿ ನಾಯಕರ ಕೈವಾಡದಿಂದಲೇ ಈ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಅದರಲ್ಲೂ ಶ್ರೀಮಂತ ಅಭ್ಯರ್ಥಿಗಳನ್ನು ಇಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಅದರಲ್ಲೂ ರಾಜಕೀಯ ವ್ಯಕ್ತಿಗಳ ಕೆಲ ಏನು ಅವರ ಒಂದು ಹಿಂದೆ ಮುಂದೆ ಇರುವಂಥವ್ರು ಮತ್ತೆ ಅವರಿಗೆ ಸಂಪರ್ಕಿತರೇನಿದ್ದಾರೆ ಅದನ್ನೆಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತದೆ. ಅದರ ಜೊತೆಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗಳಿಂದ ಸಾಮಾಜಿಕ ಮಾಧ್ಯಮಗಳಲ್ಲೇ ವಾಟ್ಸಪ್ಪು, ಫೇಸ್ಬುಕ್ ಈ ರೀತಿ ಅಂದರೆ ಡೈರೆಕ್ಟಾಗಿ ಯಾರು ಕೂಡ ಮೀಟ್ ಆಗದೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲೇ ಅಂಥವ್ರನ್ನ ಸಂಪರ್ಕ ಮಾಡಿ ಅವರಿಗೆ ಪ್ರಶ್ನೆ ಪತ್ರಗಳನ್ನ ಕಳಿಸಿಕೊಡುವಂತಹ ಒಂದು ವ್ಯವಸ್ಥೆ ನಡೀತಾ ಇತ್ತು ಅನ್ನೋದು ಮೇಲ್ನೋಟ ಗೊತ್ತಾಗ್ತಾ ಇದೆ.
Okay
ಬಟ್ ನಮ್ಗನಿಸ್ತಾ ಇದೆ ಇದರಲ್ಲಿ ಕೇಂದ್ರ ಶಿಕ್ಷಣ ಸಚಿವರು ಏನಾಗಿ ಮೊಂಡುವಾದವನ್ನು ಮಾಡ್ತಾ ಇದ್ರು, ಈ CBI ತನಿಖೆ ಒಂದು ರೀತಿ ಉತ್ತರ ಕೊಟ್ಟಂಗೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪ್ರಭಾವಿ ರಾಜಕಾರಣಿಗಳ ಹೆಸರು ಈ ನೀಟ್ ಅಕ್ರಮದಲ್ಲಿ ಕೇಳಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.
okay,
ರಮಾಕಾಂತ್.
thank you Prabhu.